ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನಾನು ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಓಂ ನಮೋ ನಾರಾಯಣ, ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನಾ ಕೊಡೆ ನಾ ಬಿಡೆ ಅಂದ್ಕೊಂಡು ಅದನ್ನೀಗ ಮುಂದಾಕ್ಬಿಟ್ರು. ಯಾವುದನ್ನು ಮುಖ್ಯಮಂತ್ರಿ DK Shivakumar ಮುಖ್ಯಮಂತ್ರಿ ಆಗೋದನ್ನೀಗ ಮುಂದೆ ತಳ್ಳಿಬಿಟ್ರು. ಆದರೆ ಮುಂದೆ ತಳ್ಳದ ಮೇಲೆ ಏನೆಲ್ಲ ಆಯಿತು, ಈಗ ಏನೆಲ್ಲ ನಡೀತಾ ಇದೆ, ಹಿಂದೆ ಹಿಂದೆ ಏನೇನು ನಡೀತಾ ಇರ್ಬೋದು, ನಡೆಸ್ತಾ ಇರ್ಬೋದು ಒಬ್ಬೊಬ್ಬರು. DK Shivakumar ಸುಮ್ಮನೆ ಅಂತೂ ಕೂತ್ಕೊಳ್ಳಲ್ಲ, ಅವನೇನಾದರೂ ಒಂದಷ್ಟು ಜನರಿಗೆ ಎಲ್ಲರಿಗೂ ಹುಳ ಬಿಡ್ತಾರೆ ಅಂತ ನನ್ನ ಅನಿಸಿಕೆ. ಅವರು ಒಂದಲ್ಲ ಒಂದು ರೀತಿ ಎದ್ದು ಬರೋದಂತೂ ಬಿಡಲ್ಲ, ಪಕ್ಷ ಒಡೆದು ಬಿಟ್ಟಾದ್ರೂ ಈಚೆ ಬರ್ತಾರೆ ಅಂಥ ವ್ಯಕ್ತಿ ಆಗ್ತಾರೆ ಈಗ ನೆಕ್ಸ್ಟು. ಯಾಕೆ ಅಂತಂದರೆ ಅವ್ರಿಗೆ ತುಂಬ ತುಂಬ ಅವಮಾನ ಮಾಡಿದಂಥ ಸಿದ್ದರಾಮಯ್ಯನವರು ಈಗ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಕಾಯ್ತಾ ಇದ್ದಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈಗ ನೆಕ್ಸ್ಟು ಬೆಳಗಾವಿಲಿ ಅಧಿವೇಶನ ಪ್ರಾರಂಭ ಆಗುತ್ತಂತೆ, ಚರ್ಚೆಯ ಕಾರ್ಯಕ್ರಮ. ಅಧಿವೇಶನದಲ್ಲಿ ಏನೇನು ಮಾತಾಡಬೇಕು, ಹೆಂಗಿರಬೇಕು, ಏನು ಎತ್ತ ರೂಪುರೇಷ ಈಗ ಯಾವ ರೀತಿ ಸಿದ್ಧಪಡಿಸ್ಕೊಂಡವ್ರೆ ಅಂತ ಗೊತ್ತಿಲ್ಲ. ಏನೇನು ವಿಷಯ ಇದೆ, ವಿರೋಧ ಪಕ್ಷನಿಗೆ ಏನು ಗೊತ್ತಾ, ಬಾಯಿ ಮುಚ್ಚಿಸ್ಬೇಕು ಅಷ್ಟೇ ಗೊತ್ತಿರೋದು ಆಡಳಿತ ಪಕ್ಷಕ್ಕೆ. ಯಾವ ರೀತಿ ಮುಚ್ಚಿಸ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನಾದ್ರು ಒಂದು ಇದನ್ನು ಮಾಡಿಬಿಟ್ಟು ಎಷ್ಟು 10 ದಿವಸನೋ 12 ದಿನನೋ ಇರುತ್ತೆ ಅಧಿವೇಶನ. 12 ದಿನ ತುಂಬ್ಸೋಕ್ಕೆ ಏನು ಬೇಕೋ ಅದಕ್ಕೆ ದಾರಿ ಹುಡುಕ್ತಾರೆ. ಹುಡುಕಿ ಅದನ್ನೀಗ ಅಡ್ಜನ್ ಮಾಡಿಬಿಟ್ಟು ಸೀದಾ ಹೋಯ್ತಾ ಇರ್ತಾರೆ. ಮತ್ತು ಮುಂದಿನ ಕಾರ್ಯಕ್ರಮಗಳು ಏನಪ್ಪ, ಏನೆಲ್ಲ ಆಗ್ತಾಯಿದೆ ಅಂತಂದರೆ, ಅಹಿಂದ ಪಕ್ಷನಿಗ ಅಹಿಂದನಿಗ ಸ್ಥಾಪನೆ ಮಾಡಿದ್ದು CM ಸಿದ್ದರಾಮಯ್ಯನವರೇ ಅಂತೆ. ಹೌದು, ಮಾಡಿದ್ದೀರಾ, ಏನು ಮಾಡಿಬಿಟ್ರಿ ಸಿದ್ದರಾಮಯ್ಯ ಅವರೇ ಅಹಿಂದಾಗೆ? ಆ ಅಂದರೆ ಅಲ್ಪಸಂಖ್ಯಾತರು, ಹಿಂದ ಅಂದರೆ ಹಿಂದೂಗಳಲ್ಲಿ ಹಿಂದುಳಿದ ವರ್ಗ ಅಂತ ಅಂದ್ಕೊಂಡು ಎರಡು ಸೇರಿ ಆ ಹಿಂದ ಅಂತ ಮಾಡಿದ್ದೀರ. ಅಲ್ಪಸಂಖ್ಯಾತರಿಗೆ ಏನು ಕಡ್ದು ಕಟ್ಟಾಕ್ಬಿಟ್ರಿ, ಇಲ್ಲ ಹಿಂದೂಗಳಿಗೆ ಏನು ಕಡ್ದು ಕಟ್ಟಾಕ್ಬಿಟ್ರಿ ಹಿಂದುಳಿದ ವರ್ಗಕ್ಕೆ? ಅಲ್ಲ, ಅದೇ ನಿಮ್ಮ ಕೋಮಿನ ಕುರುಬರಿಗೆ, ಕುರುಬ ಸಮುದಾಯಕ್ಕೆ ಏನು ಮಾಡಿದ್ರಿ? ಎಲ್ಲರಿಗೇನೇನು ಒಂದು 2-2 ಲಕ್ಷ ಹಾಕ್ಬಿಟ್ರಾ ಅಕೌಂಟ್ಗೆ? ಈಗ 2-2 ಸಾವಿರ ಕೊಟ್ಟು 5-5 ತಿಂಗಳಾದ್ರೂ ಇನ್ನೂ ಕಾಸು ಬಂದಿಲ್ವಲ್ಲ ಆ ಥರ. ಅಲ್ಲ ರೀ, ಏನು ರೀ ಬುರುಡೆ ಬಿಟ್ಕೊಂಡೇ ಕಾಲ ಕಳೆದ್ಬಿಟ್ರಲ್ರಿ 2.5 ವರ್ಷನೀಗ. ಯಾವ ರೋಡು ಮಾಡಲಿಲ್ಲ, ಯಾವ ರಸ್ತೆನೂ ಮಾಡಲಿಲ್ಲ. ಆ BJPಯವರು, ಆ ವಿರೋಧ ಪಕ್ಷನೂ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ.
ನೀವೆಲ್ಲ ಒಂಥರ ಕಮಿಟೆಡ್ ಆಗಿಬಿಟ್ಟಿದ್ದೀರ ಇಬ್ಬರೂ. ಹೆಂಗೆ ಹೇಳು, ಏನು ಒಬ್ರಿಗೊಬ್ರು ಏನೂ ಮಾತಾಡೋಂಗಿಲ್ಲ. ಯಾಕೆ ಹಂಗಂತಂದರೆ ಅದು 40% ಒಂದು ಕತೆ ಎತ್ಕೊಂಡಿದ್ರಲ್ವ, ಏನಾಯಿತು 40%, 40%? ನಾಳೆ ಆದ್ರೂ ಅಧಿವೇಶನದಲ್ಲಿ ಚರ್ಚೆ ಆಗುತ್ತೆ ಅದ್ರ ಬಗ್ಗೆ. ಅದನ್ನೇನಾದ್ರೂ ಒಂಚೂರು ಸದ್ದು ಗದ್ದಲ ಮಾಡಿ ಅದನ್ನೀಗ ಹೊರಗಡೆ ತರ್ತೀರಾ ಇಲ್ವಾ? ಏನಾದರೂ ಇದ್ದರೆ ಹೇಳಿ. ಮತ್ತು ಈ ಅಧಿವೇಶನದಲ್ಲಾದ್ರೂ ಸಾಮಾಜಿಕ ನ್ಯಾಯನೀಗ ಒದಗಿಸ್ಕೊಡೋದಕ್ಕೆ ಏನಾದ್ರೂ ಪ್ರಯತ್ನ ಪಟ್ಟರೆ ಚೆನ್ನಾಗಿರುತ್ತೆ. ಸಾವಿರಾರು ಕೋಟಿ ಖರ್ಚು ಮಾಡ್ತೀರಾ, ಆದರೆ 1 ಕೋಟಿ ರೂಪಾಯಿ ಕೆಲಸನೂ ನಡೆಯಲ್ಲ. ಯಾಕೆ ಹೆಂಗೆ? ನಿಮ್ಮನ್ನೀಗ ಗೆಲ್ಲಿಸಿ ಕಳಿಸಿರೋದೇ ಇದಕ್ಕಾ? ಹ್ಞೂ ಹೇಳಿ. 224 MLAಗಳು ಎಷ್ಟು ಯಾವ ರೀತಿ ಚತುರರಾಗಿ ಕೆಲಸ ಮಾಡಬೇಕು? ಮತ್ತು ಅದೇನೋ ಏನು ಕಾಯ್ದೆ ಅದು, ಏನೋ ಕಾಯ್ದೆಗಳನ್ನೀಗ ಇದನ್ನು ಮಾಡ್ತೀವಿ ಹಿಂಗಂತ ಹೇಳ್ತಾ ಇದ್ದೀರಾ. ಇರೋ ಕಾಯ್ದೆಗಳನ್ನೇ ಪಾಲನೆ ಮಾಡೋಕ್ಕೆ ಜನ ಇಲ್ಲ, ಇನ್ನು ಯಾವ್ಯಾವ ಕಾಯ್ದೆ ಮಾಡ್ತೀರಪ್ಪ ನೀವು? ಹ್ಞೂ ಏನು ಹಿಂದೂಗಳು, ಏನು ಹಿಂದೂಗಳೇನು BJPಯವರೇನು ಇದರಿಂದ ಫಾರಿನಿಂದ ಬಂದ್ಬಿಟ್ಟಿದ್ರಾ? ಇಲ್ಲ ಅದೇ ಹೇಳಿದ್ನಲ್ಲ, ಮಯನ್ಮಾರಿಂದ ಬಂದವರೇ BJPಯವರು. ಅದಕ್ಕೆ ನೀವೊಂದು ಹೊಸ ಕಾಯ್ದೆ ತೊಗೊಂಬತ್ತೀರ, ಮಯನ್ಮಾರ್ಗೆ ಕಳಿಸ್ಬಿಡೋಣ ಹಂಗಂತ. ಯಾರೋ ರೋಹಿಂಗ್ಯಾಗಳು ಕಳಿಸಿ ಹೋಗಿ, ರೋಹಿಂಗ್ಯಾ ಗ್ಯಾಂಗು ಕಲ್ಕತ್ತಾದಿಂದ ಇದರಿಂದ ಬಂಗಾಳದಿಂದ ಬಂದಿರೋರ ಅವ್ರನ್ನ ಅಷ್ಟೀಗ ಹುಡುಕಿ ಆಚೆ ಕಳಿಸ್ಬಿಡಿ ನೋಡೋಣ ಸಿದ್ದರಾಮಯ್ಯವರೇ. ಹಾಂ, ಸರ್ಕಾರಗಳು ಇದಿಷ್ಟು ಮಾಡಿಬಿಟ್ರೆ ಎಷ್ಟೋ ಪರವಾಗಿಲ್ಲ. ಯಾಕೆಂದರೆ ನಮ್ಮ ರಾಜ್ಯದ ಸಂಪತ್ತು ಹಾಳಾಗುತ್ತೆ. ಯಾಕೆ ನಮ್ಮಲ್ಲಿ ಇಲ್ಲಿರೋರಿಗೆ ಕೆಲಸ ಸಿಕ್ಕಲ್ಲ, ಇಲ್ಲಿರೋರು ಕೆಲಸ ಮಾಡಲ್ಲ, ನನಗೂ ಗೊತ್ತು. ಆದರೂ ಏನು ಮಾಡೋಣ, ವಿಧಿ ಇಲ್ಲ, ಅದನ್ನೇ ಮಾಡಬೇಕಾಗಿದೆ. ರೋಹಿಂಗ್ಯಾಗಳಿಗೆ ಏನಾದ್ರು ಕಡಿವಾಣ ಹಾಕೋ ರೀತಿ ಏನಾದ್ರೂ ಕಾಯ್ದೆಗಳು ಮಾಡಿದ್ರೆ ಪರವಾಗಿಲ್ಲ. ಹಿಂದೂಗಳಿಗೆ ಕಾಯ್ದೆ ಮಾಡ್ತೀರಲ್ರಿ ನೀವು, ಯಾವ ಸೀಮೆ ಹಿಂದೂನಪ್ಪ ನೀನು? ಮತ್ತೆ ಹೇಳಿದೆಯಲ್ಲ, ಈ ಜನ್ಮದಲ್ಲಿ ಮುಂದಿನದೊಂದು ಜನ್ಮ ಇದ್ದರೆ ನಾನು ಮುಸ್ಲಿಮಾಗಿ ಹುಟ್ತೀನಿ ಅಂತ ಹೇಳಿದೆಯಲ್ಲ ಸಿದ್ದರಾಮಯ್ಯ ಅವರೇ. ಈ ಜನ್ಮಕ್ಕೆ ಬಂದ್ಬಿಡಿ, ಬನ್ನಿ ಹೋಗೋಣ, ಕರ್ಕೊಂಡು ಹೋಗ್ತೀನಿ ಡಾಕ್ಟ್ರ್ ಹತ್ರ, ನಿಮ್ಗೆ ಏನೇನು ಬೇಕು ಸೌಲಭ್ಯ ಕೊಡಿಸಿ ಅಂತ. ಈ ಜನ್ಮದಲ್ಲೇ ನಿಮ್ಮನ್ನೀಗ ಮುಸ್ಲಿಂ ಮಾಡಿಬಿಡೋಣ, ಅನುಕೂಲ ಆಗುತ್ತೆ. ಆವಾಗ ಈ ಕಾಯ್ದೆ ಪಾಯ್ದೆ ಯಾವುದು ವಸ್ತು ಎಕ್ಸ್ಟ್ರಾ ಬರೋಲ್ಲ. ಯಾಕೆಂದರೆ ಅದು ಅನಿವಾರ್ಯವಾಗಿ ಇದ್ದರೆ ಮಾಡ್ಬೋದಪ್ಪ, ಅನಿವಾರ್ಯ ಇಲ್ಲ ಏನಿಲ್ಲ, ಸುಮ್ಮನೆ ಯಾಕೆ ನೀವು ಮುಂದರಿದು ಇದು ಮಾಡ್ತಾಯಿದ್ದೀರ ಅಂತ ನಂಗೆ ಅರ್ಥ ಆಗಲಿಲ್ಲ. ಏನೋ ಹೇಳಬೇಕು ಅಂತ ಬರ್ತೀನಿ, ಏನೇನೋ ಆಗೋಗುತ್ತೆ. ಇಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.